Hello hi dears, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವದ ಶುಭಾಶಯಗಳು. ಸೊ ಇವತ್ತು ನಮ್ಮ ಎರಡು ಕನಸು ಎಪಿಸೋಡ್ ಫಿಫ್ಟಿ ಫೋರ್ ಅನ್ನು ಆಗ್ತಾ ಇದ್ದೀನಿ. ಸೊ ಹಿಂದಿನ ಎಪಿಸೋಡಲ್ಲಿ ನಮ್ಮ ಪ್ರಶಾಂತ್ ಅವನ ಲವ್ನ ನಿತ್ಯ ಹತ್ರ ಹೇಳ್ಕೊಂಡಿದ್ದ. ಅದಕ್ಕೆ ನಮ್ಮ ನಿತ್ಯ ತಮಾಷೆ ಅಂತ ಅಂದ್ಕೊಂಡಿದ್ಲು. ಸೊ ಈಗ ಸೀರಿಯಸ್ ಅಂತ ಗೊತ್ತಾಗಿದೆ. ನಮ್ಮ ನಿತ್ಯ ಏನು ಮಾಡ್ತಾಳೆ, ರಿಜೆಕ್ಟ್ ಮಾಡ್ತಾಳ, ಅಕ್ಸೆಪ್ಟ್ ಮಾಡ್ತಾಳ ಅಂತ ಈ ಎಪಿಸೋಡಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಹಾಗೆ ಈ ಎಪಿಸೋಡಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ಒನ್ ಮೋರ್, ಪ್ಲೇಲಿಸ್ಟಲ್ಲೂ ಕೂಡ ಈ ಎಪಿಸೋಡ್ಸ್ನ ಹಾಕಿದ್ದೀನಿ. ಸೊ ಒನ್ ಬೈ ಒನ್ ನೀವು ಕೇಳ್ಕೊಂಡು ಹೋಗ್ಬೋದು. ಸೊ ಪ್ಲೇಲಿಸ್ಟಲ್ಲೂ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೋಗಿ ಎಪಿಸೋಡ್ ನೋಡ್ಕೊಂಡು ಬನ್ನಿ. Prashanth proposal rejected. Prashanth serious ಆಗಿ ಹೇಳೋದು ಕೇಳಿ ನಿತ್ಯ ನಗು ನಿಲ್ಲಿಸಿ ಅವನ ಎರಡು ಕೆನ್ನೆ ಹಿಡಿದು, ನೋಡು ನೀನು ತಮಾಷೆ ಮಾಡಿದೆ ಅಂತ ಹೇಳು, ನಂಬ್ತೀನಿ. ಈ ರೀತಿ ಎಲ್ಲ ನಮ್ಮ ಫ್ರೆಂಡ್ಶಿಪ್ಗೆ ಬೇರೆ ಹೆಸರು ಕೊಡಬೇಡ. ನನಗೆ ನನ್ನ ಪುಟಾಣಿ ಚಿರು ಹೇಗೋ ನೀನೂ ಹಾಗೆ. ನನ್ನ ಮನಸ್ಸಲ್ಲಿ ನಿನ್ನ ಮೇಲೆ ಆ ರೀತಿ ಭಾವನೆಗಳಿಲ್ಲ ಅಂತ ಅರ್ಥ ಮಾಡಿಸಿ ಹೇಳಿದ್ಲು. ಪ್ರಶಾಂತ್, ಏನು ಹೇಳ್ತಾ ಇದೀಯಾ ನಿತ್ಯ? ಹಾಗಾದರೆ ನೀನು ನಮ್ಮ ಅಮ್ಮನಿಗೆ ಮಾತು ಕೊಟ್ಟಿದ್ದು ಯಾವಾಗಲೂ ನನ್ನ ಜೊತೆನೇ ಇರ್ತೀನಿ ಅಂತ, ನಾನು ಖುಷಿಯಾಗಿ ಇರೋ ಹಾಗೆ ನೋಡ್ಕೋತೀನಿ ಅಂತ, ಆ ಮಾತಿಗೆಲ್ಲ ಏನು ಬೆಲೆ ಇಲ್ವಾ ಅಂದ. ಶರತ್, ಹೌದಲ್ವಾ, ಇವಳು ಏನು ಹೇಳ್ತಾ ಇದ್ದಾಳೆ ಅಂತ ಅವನಿಗೂ ಡೌಟ್ ಶುರುವಾಗೋಯ್ತು. ಅವತ್ತು ನೋಡಿದ್ರೆ ಮಾತು ಕೊಟ್ಲು, ಇವತ್ತು ನೋಡಿದ್ರೆ ಇಷ್ಟ ಇಲ್ಲ ಅಂತಿದ್ದಾಳೆ. ಹಾಗಾದರೆ ಇವಳು ಇಷ್ಟಪಟ್ಟಿದ್ದು ಪ್ರಶಾಂತ್ ಅಲ್ವಾ? ಮತ್ತೆ ಇವಳು ಇಷ್ಟಪಟ್ಟಿದ್ದು ಯಾರನ್ನ ಅಂತ ಯೋಚಿಸ್ತಾ ಅವ್ರನ್ನೇ ನೋಡ್ತಾ ನಿಂತಿದ್ದ. ನಿತ್ಯ, ಹೌದು ಪ್ರಶಾಂತ್, ನಾನು ಮಾತು ಕೊಟ್ಟೆ. ಏನಂತ? ನಿನಗೆ ತಾಯಿಯಾಗಿರ್ತೀನಿ, ನೀನು ನನ್ನ ಜವಾಬ್ದಾರಿ ಅಂತ. ಆದರೆ ಹೆಂಡತಿ ಆಗಿರ್ತೀನಿ ಅಂತ ಹೇಳಿದ್ನಾ? ಅವನ ಕೈ ಹಿಡಿದು ಅವನ ಎದೆ ಮೇಲೆ ಕೈ ಇಟ್ಟು, ನಿನ್ನ ಮನಸ್ಸನ್ನು ನೀನೇ ಕೇಳು, ನಾನು ಯಾವಾಗಾದರೂ ನಿನ್ನ ಜೊತೆ ನಿನ್ನ ಮನಸ್ಸಲ್ಲಿ ಪ್ರೀತಿ ಭಾವನೆ ಉಟ್ಕೊಳ್ಳೋ ಹಾಗೆ ನಡ್ಕೊಂಡಿದ್ದೀನಾ? ಪವಿತ್ರವಾದ ಸ್ನೇಹಕ್ಕೆ ಪ್ರೀತಿ ಅನ್ನೋ ಬಣ್ಣ ಹಚ್ಚಬೇಡ. ನಿಮ್ಮ ಅಮ್ಮಗೆ ಕೊಟ್ಟಿರೋ ಮಾತನ್ನು ನಾನು ಉಳಿಸ್ಕೊಂಡಿದ್ದೀನಿ. ಅಮ್ಮ ಕೇಳಿದ್ದು ನನ್ನ ಮಗನಿಗೆ ತಾಯಿ ಆಗ್ತೀಯಾ ಅಂತ ಹೊರತು ಹೆಂಡತಿ ಆಗ್ತೀಯಾ ಅಂತ ಕೇಳಲಿಲ್ಲ. ದಯವಿಟ್ಟು ನಿನ್ನ ಮನಸ್ಸಲ್ಲಿ ಆ ರೀತಿ ಭಾವನೆಗಳಿದ್ದರೆ ಇಲ್ಲಿಂದ ಹೊರಟೋಗು. ಪ್ರಶಾಂತ್, ಅಲ್ಲ ನಿತ್ಯ, ಅದು ನಿನ್ನನ್ನು ಇಷ್ಟಪಟ್ಟಿದ್ದೆ ಅಂತ. ಅಷ್ಟರಲ್ಲಿ ನಿತ್ಯ, ಯಾರು ಹೇಳಿದ್ದು? ನಾನು ಹೇಳಿದ್ನ ಪ್ರಶಾಂತ್ ನೀನಂದರೆ ಇಷ್ಟ, ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಯಾವತ್ತಾದರೂ ಹೇಳಿದ್ದೀನಾ? ಯಾಕೋ ಇಲ್ದೇಲೇ ಇರೋದನ್ನ ಯೋಚನೆ ಮಾಡ್ತಾ ಇದೀಯಾ? ಕಣ್ಣು ಮುಚ್ಕೊಂಡು ಕೇಳು ನಿನ್ನ ಅಂತರಾತ್ಮನ. ಒಂದು ವೇಳೆ ಅದು ನಾನು ನಿನ್ನ ಇಷ್ಟಪಟ್ಟ ಹಾಗೆ ನಡ್ಕೊಂಡಿದ್ದೀನಿ ಅಂತಂದರೆ ನೀನು ಹೇಳ್ದ ಹಾಗೆ ನಾನು ಕೇಳ್ತೀನಿ ಅಂದ್ಲು. ಪ್ರಶಾಂತ್ ತನ್ನ ಎದೆ ಮೇಲೆ ಕೈ ಇಟ್ಟು ಕಣ್ಣು ಮುಚ್ಕೊಂಡು ನಿತ್ಯ ಜೊತೆಗಿದ್ದ ಎಲ್ಲ ಕ್ಷಣಗಳನ್ನ ನೆನಪಿಸ್ಕೊಳ್ತಾನೆ. ಮತ್ತೆ ಕಣ್ಣು ಮುಚ್ಕೊಂಡೆ ಕಣ್ಣೀರು ತುಂಬಿಕೊಂಡು, ಹೌದು, ನೀನು ನನ್ನ ಹತ್ರ ಯಾವತ್ತೂ ಹಾಗೆ ನಡ್ಕೊಂಡಿಲ್ಲ, ಆದರೆ ನಾನು ನಿನ್ನ ಪ್ರೀತಿಸ್ತೀನಿ ನಿತ್ಯ ಅಂತ ಮತ್ತೆ ಹೇಳ್ದ. ನಿತ್ಯಾಗೂ ಹೇಳಿ ಹೇಳಿ ಸಾಕಾಯಿತು. ಬೇಸರದಲ್ಲಿ ಇನ್ಯಾವತ್ತೂ ಈ ಮನೆ ಕಡೆ ಬರಬೇಡ, ನನ್ನ ಮುಖ ನೋಡಬೇಡ ಅಂತ ಹೇಳಿ ಅಲ್ಲಿಂದ ಹೊರಟೋದ್ಲು. ಶರತ್ ಒಂದು ಕಡೆ ಗೊಂದಲದಲ್ಲಿದ್ದರೂ ನಿತ್ಯ ಪ್ರಶಾಂತ್ನ ರಿಜೆಕ್ಟ್ ಮಾಡಿದ್ದು ಅವನಿಗೆ ಖುಷಿ ಆಯಿತು. ಈ ರಾಕ್ಷಸಿ ಮನಸ್ಸಲ್ಲಿ ಅದೇನಿದೆಯೋ, ಮತ್ತೊಂದು ಕ್ಷಣ ಇವನು ರಿಜೆಕ್ಟ್ ಮಾಡಿದ್ಲು, ಹಾಗಾದರೆ ಅವರು ಅವರು ಅಂತ ಹೇಳ್ತಾಳಲ್ಲ ಅದು ಯಾರು ಅನ್ನೋ ಪ್ರಶ್ನೆ ಆಳವಾಗಿ ಕೂತ್ಕೋತು. ಬಟ್ ಒಂದು ಖುಷಿ ಏನಂದರೆ ಪ್ರಶಾಂತ್ನ ಲವ್ ಮಾಡ್ತಿದ್ದಾಳೆ ಅನ್ನೋ ಒಂದು ಡೌಟ್ ಶರತ್ಗೇನಿತ್ತು ಅದು ಇವತ್ತಿನ ಎಪಿಸೋಡಲ್ಲಿ ಕ್ಲಿಯರ್ ಆಯಿತು. ಪ್ರಶಾಂತ್ ಸಪ್ಪೆ ಮೊರೆ ಹಾಕ್ಕೊಂಡು ಅಲ್ಲಿಂದ ಹೋಗ್ತಾ ಇದ್ದ. ಶರತ್ ತನಗೇನೂ ಗೊತ್ತೇ ಇಲ್ಲ ಅನ್ನೋ ಹಾಗೆ ಬಂದ. ಏನಾಯಿತು ಪ್ರಶಾಂತ್, ನಿತ್ಯ ನಿನ್ನ ಜೊತೆ ಮಾತಾಡಿದ್ಲಾ? ಪ್ರಶಾಂತ್ ಮೌನವಾದ. ನಿಧಾನಕ್ಕೆ ಮಾತಾಡಿದ್ಲು ಸರ್ ಅಂದ. ಬೇಜಾರಲ್ಲಿಂದ ಹೊರಟು ಹೋದ. ಶರತ್ ನಿತ್ಯ ಹತ್ರ ಹೋಗ್ತಾನೆ. ನಿತ್ಯ ಬಟ್ಟೆ ಮಡಚ್ತಾ ಕೂತಿದ್ಲು. ಶರತ್ ಒಳಗಡೆ ಹೋದ. ನಿತ್ಯ ಅಂದ. ನಿತ್ಯ ಪ್ರಶಾಂತ್ ಹೇಳಿದ್ನೇ ನೆನಪಿಸ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ಲು. ಶರತ್ ಅವಳನ್ನೇ ನೋಡಿ, ಏಯ್ ಬಜಾರಿ ಅಂದ. ನಿತ್ಯ ಪಟ್ಟಂತ ಮೇಲೆದ್ದು, ಹೇಳಿ ಸರ್ ಅಂದ್ಲು. ಶರತ್, ಏನು ಡೀಪಾಗಿ ಯೋಚನೆ ಮಾಡ್ತಾ ಇದೀಯಾ, ಏನದು ಅಂದ. ನಿತ್ಯ ಕಿಂಡಲ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲದೆ ಏನಾದರೂ ಆಗಿರಲಿ ನಿಮಗೇನು ಅಂದ್ಲು. ಶರತ್ ಮನಸ್ಸಲ್ಲಿ ರಾಕ್ಷಸಿ ಏನಾದರೂ ಕೇಳಿದರೆ ಸಾಕು ಬರೀ ಜಗಳಕ್ಕೆ ಬರ್ತಾಳೆ, ಏನು ಯೋಚನೆ ಮಾಡ್ತಿದ್ಯಾ ಅಂತ ಕೇಳಿದರೆ ನನಗ್ಯಾಕೆ ಅಂತಾಳೆ. ಹೌದು ನನಗ್ಯಾಕೆ ಅಂದ್ಕೊಂಡು ಏನು ಪ್ರಶಾಂತ್ ಬಂದಿದ್ದು ಅಂದ. ನಿತ್ಯ ಬಟ್ಟೆ ಮಡ್ಚೋದು ಬಿಟ್ಟು ಅವನ್ನೇ ಗುರಾಯಿಸಿ, ಹಾಂ ಅವನಿಗೆ ನನ್ನ ಮೇಲೆ ಲವ್ ಆಗಿದೆ, ಅದನ್ನು ಹೇಳೋಕೆ ಬಂದಿದ್ದ, ಏನೀಗ ಹೋಗಿ ಮನೆಯವರು ಎಲ್ರಿಗೂ ಹೇಳಬೇಕು ಅಂದ್ಕೊಂಡಿದ್ದೀರಾ, ಹೋಗಿ ಹೋಗಿ ಹೇಳಿ ಅಂದ್ಲು. ಶರತ್ ಅವಳನ್ನೇ ನೋಡ್ತಾ ನಿಂತುಬಿಟ್ಟ. ಮತ್ತೆ ಏನು ನಿತ್ಯ, ನಿನ್ನ ಬಗ್ಗೆ ಬರೀ ಚಾಡಿ ಹೇಳೋದೇ ನನ್ನ ಕೆಲಸ ಅನ್ನೋ ಹಾಗೆ ಮಾತಾಡ್ತಾ ಇದೀಯಾ, ಏನು ಕಿಂಡಲ್ಲಾ? ನಿತ್ಯ, ನಾನು ಯಾಕೆ ಸರ್ ಕಿಂಡಲ್ ಮಾಡಲಿ, ನೀವು ಇಷ್ಟೊತ್ತಿನ ಮಾಡಿದ್ದು ಅದನ್ನೇ ತಾನೇ, ಈಗಲೂ ಹೋಗಿ ಹೇಳಿ ಅಂದ್ಲು. ಶರತ್, ಅದು ನಿಜಾನೇ ತಾನೇ, ನೀನೇ ಹೇಳ್ದೆ ಅಲ್ವಾ ಹಾಸ್ಪಿಟಲ್ನಲ್ಲಿ ಪ್ರಶಾಂತ್ನ ಮದುವೆ ಆಗ್ತೀನಿ ಅಂತ. ನಿತ್ಯಾಗೆ ಕೋಪ ಬರುತ್ತೆ. ಯಾಕೆ ಸರ್ ಎಲ್ಲರೂ ಹೋಗಿ ಬಂದು ನನ್ನನ್ನೇ ತಪ್ಪಿತಸ್ಥಳನ್ನಾಗಿ ಮಾಡ್ತೀರಾ? ನಾನು ನಿಮ್ಮ ಹತ್ರ ಹೇಳಕ್ಕೆ ಬಂದಿದ್ನಾ ನಾನು ಪ್ರಶಾಂತ್ನ ಮದುವೆ ಆಗ್ತಿದ್ದೀನಿ ಕೇಳಿ ಶರತ್ ಸರ್ ಅಂತ ಅಂತ ಕೋಪದಲ್ಲಿ ರೇಗಿದ್ಲು. ಶರತ್, ಹಾಗಾದರೆ ಹಾಸ್ಪಿಟಲ್ನಲ್ಲಿ ಹೇಳಿದ್ದು? ಪ್ರಶಾಂತ್ ಹೇಳ್ದ ನೀವಿಬ್ಬರು ಮದುವೆ ಆಗ್ತಿದ್ದೀರಾ, ಅದಕ್ಕೆ ಅವ್ನು ನಿನ್ನನ್ನು ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾನೆ ಅಂತ. ನಾನು ಬಂದು ನಿನ್ನ ಕೇಳಿದಾಗ ಹೌದು ಅಂತ ತಲೆ ಆಡಿಸ್ದೆ ತಾನೆ. ನಿತ್ಯಾಗೆ ಕೋಪ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಯೋ, ಅವ್ನು ಹೇಳಿದ್ದು ನಮ್ಮ ಮನೆಗೆ ಬಾ ಅಂತ, ಮದುವೆ ಆಗು ಅಂತಲ್ಲ, ಏನೇನೋ ತಿಳ್ಕೊಂಡು ನನ್ನ ತಲೆ ತಿಂತಾ ಇದ್ಯಾ, ಈಗಾಗಲೇ ಪಿತ್ತ ನೆತ್ತಿಗೇರಿದೆ, ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಸರಿ ಅಂದ್ಲು. ಶರತ್ ಶಾಕ್ನಿಂದ, ಯೋನಾ ಮನಸ್ಸಲ್ಲಿ ಶರತ್ ಇನ್ನೂ ಸ್ವಲ್ಪ ಹೊತ್ತು ನೀನು ಇಲ್ಲೇ ಇದ್ದರೆ ಯಾವ್ಯಾವ ಭಾಷೆಯಲ್ಲಿ ಅದು ಏನೇನು ಕರೀತಾಳೋ, ಇಲ್ಲಿಂದ ಹೋಗೋದೇ ವಾಸಿ ಅಂದ್ಕೊಂಡು ಏನು ಮಾತಾಡದೆ ಅಲ್ಲಿಂದ ಹೋಗ್ತಾನೆ. ನಿತ್ಯ ಹಾಳಾದವನು ಯಾರ ಸಹವಾಸ ಮಾಡಿದ್ದೇನೋ ಏನೋ, ಲವ್ ಅಂತೆ ಲವ್ವು, ಇನ್ನೊಂದು ಸಲ ಹಾಗೆ ಅಂದ್ಕೊಂಡು ಬರಲಿ ಅವನ ಕಾಲು ಮುರಿತೀನಿ, ಕಪಾಳಕ್ಕೆ ಹೊಡೆದಿಲ್ಲ ಫ್ರೆಂಡ್ ಅಂತ ಬಿಟ್ಟಿದ್ದೀನಿ. ಈ ಶರತ್ ಸರ್ ಬೇರೆ ಏನಾದರೂ ಆದರೆ ಸಾಕು ನಂದೆಲ್ಲಿಡ್ಲಿ ಅಂತ ಬರ್ತಾರೆ, ಥೂ ಅಂತ ಬೈಕೊಂಡು ಸುಮ್ಮನಾದ್ಲು. ಪುಟಾಣಿ ಚಿರು ಕಿವಿ ಹಿಡ್ಕೊಂಡು ನಿತ್ಯ ಹತ್ರ ಬರುತ್ತೆ. ನಿತ್ಯ ಡಾರ್ಲಿಂಗ್, ಕಿವಿ ಗಾಯ ಆಗಿದೆ ನೋಡು. ನಿತ್ಯ, ಗಾಯನಾ, ಏನು ಮಾಡಿಕೊಂಡೆ ತೋರಿಸು ಅಂತ ಕಿವಿ ನೋಡಿದ್ಲು. ಪುಟಾಣಿ ಚಿರು ಕಿವಿ ತುಂಬ ರೆಡ್ ಆಗಿತ್ತು. ಅದನ್ನ ನೋಡಿ ಏನಾಯಿತು ಅಂತ ಹೇಳು, ಯಾಕೆ ತುಂಬ ರೆಡ್ ಆಗಿದೆ, ಎಲ್ಲಾದರೂ ಪೆಟ್ಟು ಮಾಡ್ಕೊಂಡ್ಯಾ ಅಂದ್ಲು. ಪುಟಾಣಿ ಚಿರು, ಪೆಟ್ಟಲ್ಲ, ಅದೇ ಆ ಡಬ್ಬ ಆಂಟಿ ಇದ್ದಾರಲ್ಲ ಅವರು ಕಿವಿನ ಹಿಡ್ಕೊಂಡು ಹೀಗೆ ಮಾಡಿದ್ರು ಅಂತ ಹಿಂಡಿ ತೋರಿಸುತ್ತೆ. ನಿತ್ಯಾಗೆ ಎಷ್ಟೇ ಕೋಪ ಇದ್ದರೂ ಚಿರು ಪುಟಾಣಿ ಅಂದಿದ ತಕ್ಷಣ ಅವಳು ಅಷ್ಟೇ ಕರಗ್ಬಿಡ್ತಾಳೆ, ಅವನ ಜೊತೆ ಅಷ್ಟೇ ಕ್ಲೀನಾಗಿ ಕೂಡ ಮಾತಾಡ್ತಾಳೆ. ನಿತ್ಯಾಗ ಆಲ್ರೆಡಿ ಪಿತ್ತ ನೆತ್ತಿಗೇರಿತು. ಈ ಕಾಗೆ ಸುಂದರಿಗೆ ಮಾಡೋಕೆ ಬೇರೆ ಏನು ಕೆಲಸ ಇಲ್ವಾ ಹೇಗೆ, ಎಷ್ಟು ಸಲ ಹೇಳಿದ್ರು ಕೇಳಲ್ಲ, ನಡಿ ಚಿರು ಮಾಡ್ತೀನಿ ಅವಳಿಗೆ ಅಂತ ಹೋಗ್ತಾ ಇದ್ಲು. ಅಷ್ಟ್ರಲ್ಲಿ ವರ್ಷ ಅಲ್ಲಿಗೆ ಬರ್ತಾಳೆ. ನಿತ್ಯಾಕ ಹೋಗಬೇಡಿ, ಲಾವಣ್ಯ ಹಾಗೆ ಮಾಡಿದ್ಕೆ ಶರತಣ್ಣನೇ ಅವಳಿಗೆ ಬೈದರು, ನೀವು ಹೋಗಿ ಯಾಕೆ ಸುಮ್ಮನೆ ಬೈತೀರಾ? ನಿತ್ಯ, ನೀನೇನು ವರ್ಷ ಬೈಬೇಡ ಅಂತಿದ್ಯಾ, ಅಲ್ಲಿ ನೋಡು ಅವಳೇನು ಚಿಕ್ಕ ಮಗು ಅಲ್ಲ, ಒಂದು ಸಲ ಅಲ್ಲ ಎರಡು ಸಲ ಅಲ್ಲ ಪದೇ ಪದೇ ಹೇಳ್ತಿದ್ದೀನಿ ಅವಳಿಗೆ ನನ್ನ ಪುಟಾಣಿ ತಂಟೆಗೆ ಬರಬೇಡ ಬರಬೇಡ ಅಂತ. ಅವಳು ಯಾರು ನನ್ನ ಪುಟಾಣಿ ಕಿವಿ ಹಿಂಡೋಕೆ, ಅದನ್ನು ನಾನು ಕೇಳದೆ ಬಿಡಲ್ಲ, ದಾರಿ ಬಿಡು ಅಂದ್ಲು. ವರ್ಷ ಸೈಡಿಗೆ ಬಂದ್ಲು. ನಿತ್ಯ ಕೋಪದಲ್ಲಿ ಲಾವಣ್ಯ ರೂಮ್ ಕಡೆ ಹೋಗ್ತಾ ಇದ್ಲು. ಶರತ್ ಅವಳನ್ನ ನೋಡಿ, ನಿಂತ್ಕೋ ನಿತ್ಯ ಪ್ಲೀಸ್, ಈಗಾಗಲೇ ನಾನು ಕೂಡ ಬೈದಿದ್ದೀನಿ, ಅವಳಿಗೆ ಬೇಜಾರು ಮಾಡಬೇಡ ಅಂತ ಹೇಳ್ದ. ನಿತ್ಯ ಅವನನ್ನೇ ಗುರಾಯಿಸಿ, ಅವಳು ತಪ್ಪು ಮಾಡ್ತಾಳೆ, ನೀವು ವಹಿಸ್ಕೊಂಡು ಬನ್ನಿ, ನಾನು ಸುಮ್ಮನೆ ಆಗ್ತೀನಿ, ಅಲ್ಲಿ ಸಫರ್ ಆಗೋದು ನನ್ನ ಪುಟಾಣಿ ಚಿರು, ಅಲ್ಲಿ ನೋಡಿ ಎಷ್ಟು ರೆಡ್ಡಾಗಿದೆ, ಹೀಗಾಗಿಲ್ಲೋದು, ಸ್ವಲ್ಪ ಆದರೂ ಮನುಷ್ಯತ್ವ ಇದೆಯಾ ಅವಳಿಗೆ ಅಂತ ನಾನ್ ಸ್ಟಾಪಲ್ಲಿ ಬೈತಾಳೆ. ಫಸ್ಟೇ ಇವತ್ತು ನಮ್ಮ ನಿತ್ಯ ಕೋಪ ನೆತ್ತಿಗೇರಿದೆ, ಇನ್ನು ಇದೆಲ್ಲ ಆದರೆ ಅವಳು ಸುಮ್ಮನೆ ಬಿಡ್ತಾಳಾ? ಶರತ್ ಮನಸ್ಸಲ್ಲಿ ಈಗಾಗಲೇ ಒಂದು ಸಲ ಒಂದು ಅವಾಂತರ ನೋಡಿ ಬಂದೆ, ಈ ಲಾವಣ್ಯದಿಂದ ಮತ್ತೊಂದು ಅವಾಂತರ ತಳ್ಕೊಂಡು ನಿಂತಿದ್ದಾಳಲ್ಲಪ್ಪ ಈ ರಾಕ್ಷಸಿ, ಹೋಗಿ ಬಂದು ಇವಳ ತಂಟೆಗೆ ಯಾಕೆ ಹೋಗ್ತಾಳೆ ಅವಳು, ಈಗ ಇವಳಿರೋ ಕೋಪದಲ್ಲಿ ಲಾವಣ್ಯ ಸಿಕ್ಕಿದ್ರೆ ಅವಳ ಕೆನ್ನೆ ಊದ್ಕೊಳ್ಳೋದಂತೂ ಗ್ಯಾರಂಟಿ. ಇವರಿಬ್ಬರ ಮಧ್ಯೆ ಸಿಕ್ಕಾಕೊಂಡು ಪಡಬಾರ್ದು ಪಚೀತಿ ಆಯಿತು ನಂದು. ವರ್ಷ, ನಿತ್ಯಕ್ಕ ಹೋಗ್ಲಿ ಬಿಡಿ, ಬನ್ನಿ ಹೋಗೋಣ ಅಂದ್ಲು.
ನಿತ್ಯ, ನಿನಗೆ ಗೊತ್ತಿಲ್ಲ ವರ್ಷ, ಈ ಚೆನ್ನೈ ಎಕ್ಸ್ಪ್ರೆಸ್ಗೆ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಸುಮಾರು ಸಲ ವಾರ್ನಿಂಗ್ ಕೊಟ್ಟಿದ್ದೀನಿ ಗೊತ್ತಾ, ಪುಟಾಣಿ ತಂಟೆಗೆ ಬರಬೇಡ ಬರಬೇಡ ಅಂತ, ಆದರೂ ಬರ್ತಾಳೆ ಅಂತ ಬೈತಾಳೆ. Sharath, Nithya it's okay, cool, ಇನ್ನೊಂದು ಸಲ ಅವಳು ಪುಟಾಣಿ ತಂಟೆಗೆ ಬರದೇ ಇರೋ ಹಾಗೆ ನಾನು ನೋಡ್ಕೋತೀನಿ, ಓಕೆನಾ, ಹೋಗು ಅಂದ. ನಿತ್ಯ, ನೀವೇ ನೋಡ್ಕೊಳ್ಳೋದು, ನಿಮ್ಮದೇ ಸಾವಿರ ಇದೆ, ಅದನ್ನು ಸರಿಯಾಗಿ ನೋಡ್ಕೋತಾ ಇಲ್ಲ, ನೀವು ಹೋಗಿ ಅದನ್ನು ನೋಡ್ಕೊಳ್ಳಿ ಅಂದ್ಬಿಟ್ಲು. ಶರತ್ ಅವಳನ್ನೇ ನೋಡ್ತಾ, ಏನಂದೆ, what do you mean? ನಿತ್ಯ ಕೋಪದಲ್ಲಿ, I mean to say, ಅದನ್ನು ಮತ್ತೆ ಹೇಳಬೇಕಾ, ಹೋಗಿ ನಿಮ್ಮ ಕಾಗೆ ಸುಂದ್ರಿಗೆ ಸಮಾಧಾನ ಮಾಡ್ಕೊ ಹೋಗಿ ಅಂತ ಹೇಳಿ, ಬಾ ವರ್ಷ, ಬಾ ಪುಟಾಣಿ ಅಂತ ಅವನನ್ನೇ ಗುರಾಯಿಸ್ಕೊಂಡು ಹೋಗ್ತಾಳೆ. ಶರತ್, ನಾನು ತುಂಬ ಆಲೋಚನೆ ಮಾಡ್ತಾ ಇದ್ದೀನಿ ಅಂತ ಇವಳ ಮಾತಿನ ಅರ್ಥನಾ? ಏನು ಹೇಳಿದ್ಲು ಇವಳು? ಕೋಪದಲ್ಲಿ ಹೇಳಿದ್ಲಾ, ನಿಜವಾಗ್ಲೂ ಹೇಳಿದ್ಲಾ, ಏನು ಅರ್ಥ ಆಗ್ತಿಲ್ಲ. ಆದರೆ ರಾಕ್ಷಸಿ ಕೋಪ ಬಂದ್ರಂತೂ ಮುಗೀತು ಕತೆ ಅಂತ ನಗ್ತಾ ನಗ್ತಾ ಅಲ್ಲಿಂದ ಹೋದ. ಈ ಕಡೆ ನಿತ್ಯ, ವರ್ಷ, ಪುಟಾಣಿ ಯಾಕೆ ಅವಳು ಕಿವಿ ಹಿಂಡಿದ್ಲು, ನೀನೇನು ಮಾಡಿದೆ ಪುಟಾಣಿ? ಪುಟಾಣಿ ಚಿರು, ಅದು ನಿತ್ಯ ಡಾರ್ಲಿಂಗ್, ನಾನು ಅಮ್ಮ ಹತ್ರ ಹೋಗಿದ್ದೆ, ಅಮ್ಮ ನಿದ್ದೆ ಮಾಡ್ತಿದ್ದಾರೆ ಹೋಗಬೇಡ ಅಂತ ಶರತ್ ಮಾಮ ಹೇಳಿದ್ರು, ನಾನು ಹೋಗ್ತೀನಿ ಅಂದೆ, ಅದಕ್ಕೆ ಡಬ್ಬ ಆಂಟಿ ಕಿವಿ ಹಿಂಡಿದ್ಲು. ನಿತ್ಯ ಕೋಪದಲ್ಲಿ, ಹಾಳಾದವಳು, ಹೋಗ್ಲಿ ಬಿಡು ಕಂದ, ಬೇಜಾರು ಮಾಡ್ಕೋಬೇಡ ಅಂತ ತಪ್ಕೊಂಡು ಮುದ್ದಾಡಿದ್ಲು. ಅದಕ್ಕೆ ಹೇಳೋದು, ಒಬ್ಬರನ್ನ ಪ್ರೀತಿ ಮಾಡಬೇಕು, ಅಮ್ಮ ರೀತಿ ಅವ್ರನ್ನ ನೋಡ್ಕೋಬೇಕು ಅಂದರೆ ಅವ್ರ ಹೊಟ್ಟೇಲಿ ಹುಟ್ಟಲೇಬೇಕು ಅಂತ ಏನೂ ಇಲ್ಲ. ಅಮ್ಮನ ಪ್ರೀತಿ ತೋರಿಸೋರು ನಿತ್ಯನ ಥರ ಯಾರಾದರೂ ಇದ್ದರೂ ಸಾಕು, ಎಂಥವ್ರಿಗೆ ಆಗಲಿ ಅಮ್ಮ ಇಲ್ಲ ಅನ್ನೋ ಕೊರಗು ಯಾರಿಗೂ ಬರೋದಿಲ್ಲ.